Hello friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಬೆಸ್ಟ್ ನೈಟ್ ಕ್ರೀಮ್ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ನೈಟ್ ಕ್ರೀಮ್ ನೀವು ಫೇಸ್ ಅಂಡ್ ಬಾಡಿಗೂ ಕೂಡ ಯೂಸ್ ಮಾಡಬಹುದು. ಅಂಡ್ ಯಾವ ಪರ್ಪಸ್ಗೆ ಯೂಸ್ ಮಾಡಬೇಕು ಅಂತ ಹೇಳಿದ್ರೆ, ನಿಮ್ ಫೇಸ್ ಅಲ್ಲಿ ಏನಾದ್ರು ತುಂಬಾನೇ ಟ್ಯಾನ್ ಆಗಿತ್ತು ಅಂದ್ರೆ, ನಿಮ್ಮ ಫೇಸ್ ಫುಲ್ ಟ್ಯಾನಿಂಗ್ ಆಗಿತ್ತು, ಡಾರ್ಕ್ ಸ್ಪಾಟ್ಸ್ ಇತ್ತು, ಮೆಲಾಸ್ಮಾ ಇತ್ತು, ಪಿಗ್ಮೆಂಟೇಶನ್ ಇತ್ತು, ಮತ್ತೆ ಆಕ್ನೆ ಮಾರ್ಕ್ಸ್ ಇತ್ತು, ಆಕ್ನೆ ಸ್ಕಾರ್ಸ್ ಇತ್ತು, ಆಮೇಲೆ ನಿಮ್ಮ ಬಾಡಿನಲ್ಲಿ ಏನಾದ್ರು ಟ್ಯಾನ್ ಇತ್ತು, ಅಥವಾ ಈ ಬೆರಳುಗಳಲ್ಲಿ ಏನಾದ್ರು ಸ್ವಲ್ಪ ಬ್ಲಾಕ್ ಬ್ಲಾಕ್ ಎಲ್ಲ ಆಗಿರತ್ತಲ್ವಾ ಆ ರೀತಿನಲ್ಲಿ, ಅಥವಾ ಎಲ್ಬೋ ಬ್ಲಾಕ್ ಇತ್ತು, ಅಥವಾ ಹ್ಯಾಂಡ್ಸ್ ಏನಾದ್ರು ಟ್ಯಾನ್ ಆಗಿತ್ತು, ಆಮೇಲೆ ಲೆಗ್ಸ್ ಏನಾದ್ರು ಟ್ಯಾನ್ ಆಗಿತ್ತು, ಅಲ್ಲಿ ಏನಾದ್ರು ಬೆರಳುಗಳೇನಾದ್ರು ಫುಲ್ ಬ್ಲಾಕ್ ಏನಾದ್ರು ಆಗಿತ್ತು ಅಂತ ಹೇಳಿದ್ರೆ ಈ ಒಂದು ಕ್ರೀಮ್ ನೀವು ಯೂಸ್ ಮಾಡ್ಬೋದು. ಅದೆಲ್ಲದೂ ಕೂಡ ಕಡಿಮೆ ಆಗುತ್ತೆ. ಎಷ್ಟು ದಿನದಲ್ಲಿ ಅಂತ ಹೇಳಿದ್ರೆ 1.5 ತಿಂಗಳಲ್ಲಿ ನಿಮಗೆ ಫುಲ್ ರಿಸಲ್ಟ್ ಸಿಗತ್ತೆ ಅಂತಾನೆ ಹೇಳ್ಬೋದು. ಅಂಡ್ ಇದು ಕ್ಲಿನಿಕಲಿ ಪ್ರೂವ್ ಆಗಿದೆ ಮತ್ತೆ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡುವಂತ ನೈಟ್ ಕ್ರೀಮ್ ಆಗಿದೆ. ಹಾಗಾದ್ರೆ ಯಾವ್ದು ಆ ಕ್ರೀಮ್ ಅಂಡ್ ಹೇಗೆ ಯೂಸ್ ಮಾಡಬೇಕು, ಯಾರಿಗ್ ಸೂಟ್ ಆಗುತ್ತೆ, ಯಾರಿಗ್ ಸೂಟ್ ಆಗೋದಿಲ್ಲ, ಎಲ್ಲದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ನಿಮ್ಗೆ ಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಯಾರೆಲ್ಲ ಹೊಸದಾಗಿ ನಮ್ಮ ಚಾನೆಲ್ ನಲ್ಲಿ ಇವತ್ತಿನ ವಿಡಿಯೋ ನೋಡ್ತಿದ್ದೀರಾ ಅಂತ ಹೇಳಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೇ ರೀತಿ ಸ್ಕಿನ್ ಕೇರ್ ರಿಲೇಟೆಡ್ ವಿಡಿಯೋಸ್ ಆಗಿರ್ಬೋದು ಅಂಡ್ ಶಾಪಿಂಗ್ ರಿಲೇಟೆಡ್ ವಿಡಿಯೋಸ್ ಆಗಿರ್ಬೋದು, ಎವ್ರಿ ಡೇ ನಮ್ಮ ಚಾನಲ್ ನಲ್ಲಿ ವಿಡಿಯೋಸ್ ಎಲ್ಲ ಅಪ್ಲೋಡ್ ಆಗ್ತಿರುತ್ತೆ. ನೀವು ಒಂದ್ಸಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ನಾವು ನೆಕ್ಸ್ಟ್ ವಿಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಮೂಲಕ ಶೋ ಆಗ್ಬಿಡುತ್ತೆ. ಸೊ that ನೀವು ಆರಾಮ ಫ್ರೀಯಾಗಿ ಈಸಿಯಾಗಿ ನೋಡ್ಬೋದು, ಯಾವ ವಿಡಿಯೋಸ್ ಕೂಡ ಮಿಸ್ ಆಗೋದಿಲ್ಲ. ಓಕೆನಾ? ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತೀರಾ ಅಂತ ಅನ್ಕೊಳ್ತಾ ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡುವಂತ ಆ ಒಂದು ಬೆಸ್ಟ್ ನೈಟ್ ಕ್ರೀಮ್ ಯಾವುದು ಫೇಸ್ ಅಂಡ್ ಬಾಡಿಗೆ ಅಂತ ಹೇಳಿದ್ರೆ revluk rehyp cream ಅಂತ ಹೇಳಿ. ಸೊ ನೋಡ್ತಾ ಇರಲ್ಲ ಪ್ಯಾಕೇಜಿಂಗ್, ಇದೇ ಆ ಒಂದು ಕ್ರೀಮ್. ಸೊ ಈ ಕ್ರೀಮ್ ನೈಟ್ ಮಾತ್ರ ಅಪ್ಲೈ ಮಾಡಬೇಕು, ಮಾರ್ನಿಂಗ್ ಟೈಮ್ ಅಪ್ಲೈ ಮಾಡೋ ಹಾಗಿಲ್ಲ. ಸೊ ಅಪ್ಲೈ ಮಾಡೋದ್ರಿಂದ ಏನೆಲ್ಲ ಬೆನಿಫಿಟ್ ಸಿಗುತ್ತೆ ಅಂತೆಲ್ಲ ಹೇಳ್ದೆ ಅಲ್ವಾ. ಫೇಸ್ ಅಂಡ್ ಬಾಡಿ ಎಲ್ಲಾ ಕಡೆ ಕೂಡ ನಿಮ್ಗೆ ಏನಾದ್ರು ಕಲೆಗಳೇನಾದ್ರು ಇತ್ತು, ಟ್ಯಾನ್ ಏನಾದ್ರು ಆಗಿತ್ತು ಅಂತ ಹೇಳಿದ್ರೆ ಯೂಸ್ ಮಾಡಬಹುದು. ಅಂಡ್ ಆಲ್ಸೋ ಅಂಡರ್ ಆರ್ಮ್ಸ್ ಅಲ್ಲೂ ಕೂಡ ಈಗ ಕೆಲವರಿಗೆ ಕಂಕ್ಲಲ್ಲೂ ಕೂಡ ಬ್ಲಾಕ್ ಆಗಿರುತ್ತೆ ಅಲ್ವಾ. ಸೊ ಹೆಣ್ಮಕ್ಳಿಗಂತೂ ಇದು ಮೇನ್ ಬೇಕೇ ಬೇಕು ಅಂತಾನೆ ಹೇಳ್ಬೋದು. ಶೇವಿಂಗ್ ಮಾಡ್ಕೊಂಡಿರ್ತೀರಾ ಅಥವಾ ಟ್ರಿಮ್ಮಿಂಗ್ ಎಲ್ಲ ಮಾಡ್ಕೊಂಡಿರ್ತೀರಾ, ಸೊ ಸ್ಲೀವ್ಲೆಸ್ ಎಲ್ಲ ಡ್ರೆಸ್ ಹಾಕೊಂಡಾಗ ಫುಲ್ ಬ್ಲಾಕ್ ಆಗಿ ಕಾಣ್ತಿರತ್ತೆ, ಕೈ ಎತ್ತಲಿಕ್ಕೆ ಒಂದ್ ರೀತಿ ಮುಜುಗರ ಎಲ್ಲ ಅನಿಸ್ತಿರತ್ತೆ ಅಲ್ವಾ. ಸೊ ಈ ಒಂದು ಕ್ರೀಮ್ ನೀವು ಅಪ್ಲೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಡಾಕ್ಟರ್ಸ್ ತುಂಬಾ ಜನರಿಗೆ ಈ ಒಂದು ಕ್ರೀಮ್ ನ ಸಜೆಸ್ಟ್ ಮಾಡ್ತಾರೆ. ಓಕೆನಾ? ಅಂಡ್ ಈ ಕ್ರೀಮ್ ಅಲ್ಲಿ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಇದೆ, ಸೊ ಯಾಕೆ ಇಷ್ಟು ಬೇಗ ರಿಸಲ್ಟ್ ಸಿಗುತ್ತೆ ಅಂತ ಹೇಳಿದ್ರೆ ಮೇನ್ ಆಗಿ 5 ಪವರ್ಫುಲ್ ಇಂಗ್ರೀಡಿಯೆಂಟ್ಸ್ ಗಳಿದೆ. ಸೊ ಹಾಗಾಗಿ ನಿಮ್ಗೆ ಇಷ್ಟು ಬೇಗ ರಿಸಲ್ಟ್ ಸಿಗುವಂತದ್ದು, ಇಷ್ಟು ಫಾಸ್ಟ್ ಆಗಿ ಸಿಗುತ್ತೆ. ಹಾಗಾದ್ರೆ ಯಾವೆಲ್ಲ ಇಂಗ್ರೀಡಿಯೆಂಟ್ಸ್ ಇದೆ ಅಂತ ಹೇಳಿದ್ರೆ, ಫಸ್ಟ್ ಒನ್ ಬಂದು ಅಲೋವೆರಾ ಎಕ್ಸ್ಟ್ರಾಕ್ಟ್ ಇದೆ, ಅಂಡ್ ಸೆಕೆಂಡ್ ಒನ್ ಬಂದು ಲೈಕೋರೈಸ್ ಎಕ್ಸ್ಟ್ರಾಕ್ಟ್ ಇದೆ, ಅಂಡ್ ಥರ್ಡ್ ಒನ್ ಬಂದು mulberry extract, and fourth one alpha arbutin, and fifth one kojic acid, and last one ಬಂದು ವಿಟಮಿನ್ B3. So ನಾನು 5 ಅಂದ್ರೆ ಸಾರಿ 6 ಆಕ್ಟಿವ್ ಇಂಗ್ರೀಡಿಯೆಂಟ್ಸ್ ಗಳು ಈ ಒಂದು revluk rehyp cream ಅಲ್ಲಿ ಇರೋದ್ರಿಂದ ಸೊ ನಿಮ್ಗೆ 1.5 ಮಂತ್ ಅಲ್ಲೇ ಫುಲ್ ರಿಸಲ್ಟ್ ಸಿಗುತ್ತೆ ಅಂತಾನೆ ಹೇಳ್ಬೋದು. ಅದೆಲ್ಲ ಏನ್ ಕಲೆಗಳಿದೆ ಅಲ್ವಾ, ಸೊ ಏನ್ ಮೆಲಾಸ್ಮಾ ಪಿಗ್ಮೆಂಟೇಶನ್ ಏನಿದೆ, ಸೊ ಅದೆಲ್ಲದೂ ಕೂಡ ಫುಲ್ ಕ್ಲಿಯರ್ ಆಗಿ ಆ ಏರಿಯಾ ಬ್ರೈಟನ್ ಆಗುತ್ತೆ ಅಂಡ್ ಆಲ್ಸೋ ಸಾಫ್ಟ್ ಆಗುತ್ತೆ ಅಂತಾನೆ ಹೇಳ್ಬೋದು. ಮತ್ತೆ ಅಗೇನ್ ಬರ್ದಿರೋ ರೀತಿನಲ್ಲಿ ಈ ಒಂದು ಕ್ರೀಮ್ ನಿಮ್ಗೆ ಪ್ರೊಟೆಕ್ಷನ್ ಕೊಡುತ್ತೆ. ಅಂಡ್ ನೆಕ್ಸ್ಟ್ ಬಂದು ಈ ಕ್ರೀಮ್ ಹೇಗ್ ಯೂಸ್ ಮಾಡ್ಬೇಕು, ಸೊ ಅದು ಕರೆಕ್ಟ್ ಆಗಿ ನೀಟಾಗಿ ತಿಳ್ಕೊಳ್ಳಿ, ಹೇಗ್ ಬೇಕು ಹಾಗೆ ಯೂಸ್ ಮಾಡೋ ಹಾಗಿಲ್ಲ. ಸೊ ಫಸ್ಟ್ ಒನ್ ಬಂದು ಈ ಕ್ರೀಮ್ ನೈಟ್ ಮಾತ್ರ ಅಪ್ಲೈ ಮಾಡಬೇಕು, ಮಾರ್ನಿಂಗ್ ಅಪ್ಲೈ ಮಾಡೋ ಹಾಗಿಲ್ಲ, ಓಕೆನಾ? ಸೊ ಅಪ್ಲೈ ಮಾಡೋದಕ್ಕಿಂತ ಮುಂಚೆ ಈಗ ಫೇಸ್ ಅಂಡ್ ಬಾಡಿಗೆ ಏನಾದ್ರು ಅಪ್ಲೈ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ, ಸೊ ಫಸ್ಟ್ ಫೇಸ್ ಎಲ್ಲದೂ ಕೂಡ ನೀಟಾಗಿ ವಾಶ್ ಮಾಡ್ಕೋಬೇಕು. ಆಮೇಲೆ ಥಿನ್ ಲೇಯರ್ ಅಲ್ಲಿ ಅಂದ್ರೆ ಸ್ವಲ್ಪ ಪ್ರಮಾಣದಲ್ಲಿ ತಗೊಂಡು ಓವರ್ ಆಲ್ ನಿಮ್ಮ ಫೇಸ್ಗೆ ನೀವು ಅಪ್ಲೈ ಮಾಡಬೇಕು. ಕಣ್ ಕೆಳಗಡೆ ಎಲ್ಲ ಬಿಟ್ಟು ಓವರ್ ಆಲ್ ನಿಮ್ಮ ಫೇಸ್ಗೆ ನೀವು ಅಪ್ಲೈ ಮಾಡಿ. ಸ್ವಲ್ಪ ಏನಾದ್ರು ನಿಮ್ಗೆ ಟ್ಯಾನ್ ಬರೀ ಹಣೆ ಮೇಲೆ ಇತ್ತು, ಇಲ್ಲ ಓವರ್ ಫುಲ್ ಫೇಸ್ ಅಲ್ಲಿ ಇತ್ತು ಅಂತ ಹೇಳಿದ್ರೆ ಫುಲ್ ಫೇಸ್ ಅಪ್ಲೈ ಮಾಡಿ, ಓಕೆನಾ? ಇಲ್ಲ ನಿಮ್ಗೆ ಜಸ್ಟ್ ಚೀಕ್ಸ್ ಅಥವಾ ಜಸ್ಟ್ ಚೀಕ್ಸ್, ನೋಸ್ ಹತ್ರ ಅಥವಾ ಇಲ್ಲಿ ಚಿನ್ ಹತ್ರ ಆಗಿರ್ಬೋದು, ಅಲ್ಲಿ ಏನಾದ್ರು ಕಲೆಗಳು, ಪಿಗ್ಮೆಂಟೇಶನ್, ಮೆಲಾಸ್ಮಾ ಅಥವಾ ಏನಾದ್ರು ಸ್ಪಾಟ್ಸ್ ಏನಾದ್ರು ಇತ್ತು ಅಂತ ಹೇಳಿದ್ರೆ ಆ ಏರಿಯಾದಲ್ಲಿ ಅಪ್ಲೈ ಮಾಡಿ. ಫುಲ್ ಫೇಸ್ಗೆ ಏನೋ ಯೂಸ್ ಮಾಡೋ ನೀಡ್ ಇಲ್ಲ, ಓಕೆನಾ? ಸೊ ನಿಮ್ಗೆ ಏನಾದ್ರು ಸ್ವಲ್ಪ ಇರಿಟೇಷನ್ ಆಗುತ್ತೆ ಅಂತ ಅಂದ್ರೆ, ಸೊ ನಿಮ್ಗೆ ಸ್ವಲ್ಪ ನಿಮ್ಗೆ ಏನಾದ್ರು ಸೆನ್ಸಿಟಿವ್ ಸ್ಕಿನ್ ಏನಾದ್ರು ಇತ್ತು ಅಂತ ಹೇಳಿದ್ರೆ ನೀವು ಫಸ್ಟ್ ಬಂದ್ಬಿಟ್ಟು ಮಾಯಶ್ಚರೈಸರ್ ಅಪ್ಲೈ ಮಾಡಿ ಈ ಕ್ರೀಮ್ ನೀವು ಯೂಸ್ ಮಾಡ್ಬೋದು. ಇಲ್ಲ ನಿಮ್ಗೆ ಏನೋ ಇರಿಟೇಷನ್ ಆಗ್ತಿಲ್ಲ ಅಂತ ಹೇಳಿದ್ರೆ ಡೈರೆಕ್ಟ್ ಆಗಿ ಈ ಒಂದು ಕ್ರೀಮ್ ಥಿನ್ ಲೇಯರ್ ಅಲ್ಲಿ ಅಪ್ಲೈ ಮಾಡಬೇಕು, ತುಂಬಾ ತಗೊಳ್ಳೋ ಹಾಗಿಲ್ಲ ಫ್ರೆಂಡ್ಸ್, ಓಕೆನಾ? ಇದು ಕರೆಕ್ಟ್ ಆಗಿ ನೆನ್ಪಿಟ್ಕೊಳ್ಳಿ. ಅಂಡ್ ಬಾಡಿಗೆ ಅಪ್ಲೈ ಮಾಡ್ತೀರಾ ಅಂತ ಹೇಳಿದ್ರೆ ಯಾವ ಏರಿಯಾದಲ್ಲಿ ನಿಮ್ಗೆ ಟ್ಯಾನ್ ಆಗಿರ್ಬೋದು ಅಥವಾ ನಾನು ಹೇಳಿದ್ದಲ್ಲ ಇಲ್ಲಿ ಎಲ್ಬೋ ಆಗಿರ್ಬೋದು, ಫಿಂಗರ್ ಏನಾರು ಅಪ್ಲೈ ಮಾಡ್ತೀರಾ ಅಂತ ಹೇಳಿದ್ರೆ ಫಸ್ಟ್ ಆ ಏರಿಯಾ ಎಲ್ಲ ವಾಶ್ ಆಗಿರ್ಬೇಕು. ವಾಶ್ ಆಗಿ ಡ್ರೈ ಆದ್ಮೇಲೆ ಥಿನ್ ಲೇಯರ್ ಅಲ್ಲಿ ಅಪ್ಲೈ ಮಾಡಿ. ಅಂಡರ್ ಆರ್ಮ್ಸ್ ಕೂಡ ಹಾಗೇನೆ ಮಾಡ್ಕೋಬೇಕು. ಅಂಡ್ ಅದಾದ್ಮೇಲೆ ಮಾರ್ನಿಂಗ್ ಆ ಏರಿಯಾ ಎಲ್ಲದೂ ಕೂಡ ವಾಶ್ ಮಾಡ್ಕೊಂಡು ಸ್ಕಿನ್ ಕೇರ್ ರುಟೀನ್ ಫಾಲೋ ಮಾಡ್ಬೇಕು. ಅಂದ್ರೆ ಬಂದು ಫೇಸ್ ವಾಶ್, ಓಕೆನಾ? ನೀವೇನಾದ್ರು ಸೀರಮ್ ಯೂಸ್ ಮಾಡ್ತೀರಾ ಅಂತ ಹೇಳಿದ್ರೆ ಸೆಕೆಂಡ್ ಸ್ಟೆಪ್ ಬಂದು ಸೀರಮ್ ಅಪ್ಲೈ ಮಾಡಬೇಕು. ಅಂಡ್ ಥರ್ಡ್ ಸ್ಟೆಪ್ ಬಂದು ಮಾಯಶ್ಚರೈಸರ್ ಅಪ್ಲೈ ಮಾಡಬೇಕು. ಇದು ಕಂಪಲ್ಸರಿ ಅಪ್ಲೈ ಮಾಡಿ, ಇಲ್ಲ ಅಂತ ಹೇಳಿದ್ರೆ ಸ್ಕಿನ್ ಡ್ರೈ ಆಗೋ ಚಾನ್ಸಸ್ ಇರುತ್ತೆ. ಅಂಡ್ ಲಾಸ್ಟ್ ಸ್ಟೆಪ್ ಬಂದು ಸನ್ಸ್ಕ್ರೀನ್. ಇದೊಂದು ಸ್ಕಿಪ್ ಮಾಡೋ ಹಾಗಿಲ್ಲ. ತುಂಬಾ ಜನ ಕೇಳ್ತಿರ್ತೀರಾ, ಮ್ಯಾಮ್ ನಾವು ಮಾಯಶ್ಚರೈಸರ್ ಸನ್ಸ್ಕ್ರೀನ್ ಅಪ್ಲೈ ಮಾಡ್ಲೇಬೇಕಾ? ಸೊ ನಾವ್ ಯಾವ್ದಾರ ಒಂದು ಬ್ಯೂಟಿ ಕ್ರೀಮ್ ಇದ್ರೆ ನಾವ್ ಯಾವ್ದಾರ ಒಂದು ಬ್ಯೂಟಿ ಕ್ರೀಮ್ ಯೂಸ್ ಮಾಡಿದ್ರೆ ಸಾಕಾಗಲ್ವಾ ಅಂತ ಕೇಳ್ತಿರ್ತೀರಾ. ಸೊ ನೀವು ಬ್ಯೂಟಿ ಕ್ರೀಮ್ ಯೂಸ್ ಮಾಡಿದ್ರು ಪರವಾಗಿಲ್ಲ, ಸನ್ಸ್ಕ್ರೀನ್ ಅಂತೂ ಮಸ್ಟ್ ಅಂಡ್ should use ಮಾಡ್ಲೇಬೇಕು. ನೀವು ಸನ್ಸ್ಕ್ರೀನ್ ಯೂಸ್ ಮಾಡ್ತಿಲ್ಲ ಅದಕ್ಕೇನೆ ನಿಮ್ಗೆ ಸ್ಕಿನ್ ಪ್ರಾಬ್ಲಮ್ಸ್ ಎಲ್ಲ ಬರೋದು, ಓಕೆನಾ? ನೀವು ಸನ್ಸ್ಕ್ರೀನ್ ಯೂಸ್ ಮಾಡ್ತಿದ್ರೆ ನಿಮ್ಗೆ ಯಾವ್ದೇ ರೀತಿ ಸ್ಕಿನ್ ಪ್ರಾಬ್ಲಮ್ಸ್ ಗಳು ಬರೋದಿಲ್ಲ. ಏನಾದ್ರೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇಂದ ನಿಮ್ಗೆ ಮೊಡವೆಗಳು ಆ ರೀತಿನಲ್ಲಿ ಬರ್ಬೋದು, ಬಿಟ್ರೆ ಸನ್ ರೇಸ್ ಇಂದ ನಿಮ್ಗೆ ಯಾವ್ದೇ ರೀತಿ ಪ್ರಾಬ್ಲಮ್ಸ್ ಬರೋದಿಲ್ಲ. ಸೊ ಹಾಗಾಗಿ ಯಾವ್ದೇ ಡಾಕ್ಟರ್ ಹತ್ರ ನೀವು ಹೋಗಿ ಸನ್ಸ್ಕ್ರೀನ್ ಅಂತೂ ನಿಮ್ಗೆ ಕೊಟ್ಟೆ ಕಳಿಸ್ತಾರೆ, ಓಕೆನಾ? ಸೊ ಸನ್ಸ್ಕ್ರೀನ್ ಅಂತೂ ಸ್ಕಿಪ್ ಮಾಡೋ ಹಾಗೆ ಇಲ್ಲ ಫ್ರೆಂಡ್ಸ್, ಓಕೆನಾ? ಸೊ ಈ ರೀತಿಯಲ್ಲಿ ಇನ್ಸ್ಟ್ರಕ್ಷನ್ ಫಾಲೋ ಮಾಡ್ಕೊಂಡು ಯೂಸ್ ಮಾಡ್ಬೇಕು. ಅಂಡ್ ಯಾರಿಗ್ ಸೂಟ್ ಆಗುತ್ತೆ ಯಾರಿಗ್ ಸೂಟ್ ಆಗೋದಿಲ್ಲ ಅಂತ ಹೇಳಿದ್ರೆ, ನೀವು ಎಬೋ 18 ಇಯರ್ಸ್ ಇದ್ದೀರಾ, ಮತ್ತೆ ಗಂಡ್ ಮಕ್ಳಾಗಿರ್ಬೋದು ಹೆಣ್ಮಕ್ಳಾಗಿರ್ಬೋದು, ಎಲ್ಲಾ ಸ್ಕಿನ್ ಟೈಪ್ ವರ್ಗೂ ಕೂಡ ಸೂಟ್ ಆಗುತ್ತೆ. ನೀವು ಬಿಲೋ 18 ಇಯರ್ಸ್ ಇದ್ದೀರಾ, ಪ್ರೆಗ್ನೆಂಟ್ ಲೇಡೀಸ್ ಇದ್ದೀರಾ, ಬ್ರೆಸ್ಟ್ ಫೀಡಿಂಗ್ ಮದರ್ಸ್ ಇದ್ದೀರಾ ಅಂತ ಹೇಳಿದ್ರೆ ಯೂಸ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಮತ್ತೆ ನಾನು ಮೊಡವೆಗಳಿತ್ತು ಅಂತ ಹೇಳಿದ್ರೆ ಯೂಸ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಸೊ ನಿಮ್ಗೆ ರಿಸಲ್ಟ್ ಸಿಗೋದಿಲ್ಲ. ಸ್ವಲ್ಪ ಏನಾದ್ರು ಸ್ವಲ್ಪ ನಿಮ್ಗೆ ಅಲರ್ಜಿಕ್ ರಿಯಾಕ್ಷನ್ ಆಗ್ಬೋದು. ಮೊಡವೆಗಳೆಲ್ಲದೂ ಕೂಡ ಕ್ಲಿಯರ್ ಮಾಡ್ಕೊಂಡಾದ್ಮೇಲೆ ನೀವು ಪಿಗ್ಮೆಂಟೇಷನ್ ಕ್ಲಿಯರ್ ಮಾಡ್ಕೊಳ್ಳಿ, ಓಕೆನಾ? ಅಂಡ್ ಈ ಕ್ರೀಮ್ ಎಷ್ಟು ಪ್ರೈಸ್ ಅಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ ತುಂಬಾನೇ ಕಡಿಮೆ ಪ್ರೈಸ್ ಅಲ್ಲಿ ನಿಮ್ಗೆ ಸಿಗುತ್ತೆ. 15 ಗ್ರಾಮ್ಗೆ 187 ರೂಪಾಯಿನಲ್ಲಿ ನಿಮ್ಗೆ ಸಿಗುತ್ತೆ, ಓಕೆನಾ? 187 ರುಪೀಸ್ ಆಗುತ್ತೆ. ಇದು ಎಲ್ಲಾ ಫಾರ್ಮಸಿ ಶಾಪ್ ಆಗಿರ್ಬೋದು ಮತ್ತೆ ಮೆಡಿಕಲ್ ಸ್ಟೋರ್ಸ್ ಆಗಿರ್ಬೋದು, ಎಲ್ಲಾ ಕಡೆ ಕೂಡ ಅವೈಲೇಬಲ್ ಇದೆ. ಸೊ ಹೋಗಿ ಒಮ್ಮೆ ಕೇಳಿ ನೋಡಿ. If in case ಅಲ್ಲೆಲ್ಲ ಸಿಕ್ಕಿಲ್ಲ, ಏನೋ ಸ್ಟಾಕ್ ಖಾಲಿ ಆಗಿತ್ತು ಅಂತ ಹೇಳಿದ್ರೆ ನಾನು ಲಿಂಕ್ ಕೊಟ್ಟಿರ್ತೀನಿ, ಆನ್ಲೈನ್ ಅಲ್ಲೂ ಕೂಡ ಸಿಗುತ್ತೆ. ಸೊ ಅಲ್ಲಿ ನೀವು ಪರ್ಚೇಸ್ ಮಾಡ್ಬೋದು, ಒರಿಜಿನಲ್ಲೇ ಬರುತ್ತೆ, ಸರಿನಾ? ನಾನು ಯಾವ ಲಿಂಕ್ ಕೊಟ್ಟಿರ್ತೀನಿ ಅದ್ರ ಮೂಲಕನೇ ಹೋಗಿ ತಗೊಳ್ಳಿ. ಬೇರೆ ಕಡೆ ಬೇರೆ ಸೈಟ್ ಅಲ್ಲಿ ಕಡಿಮೆ ಇದೆ ಅಂತ ಹೇಳಿ ತಗೊಂಡು ಡೂಪ್ ಬಂತು ಅಥವಾ ಪ್ರಾಡಕ್ಟ್ ಡ್ಯಾಮೇಜ್ ಆಗಿ ಬಂತು ಅಂತ ಹೇಳಿದ್ರೆ ಪ್ಲೀಸ್ ಕಮೆಂಟ್ ಮಾಡಬೇಡಿ. ಸಾಕಷ್ಟು ಜನ ಇದೇ ಒಂದು ಪ್ರಾಬ್ಲಮ್ಸ್ ನನಗೆ ಇನ್ಸ್ಟಾದಲ್ಲಿ DM ಮಾಡ್ತಾನೆ ಇರ್ತೀರಾ. ಸೊ ಹಾಗಾಗಿ ದಯವಿಟ್ಟು ನಾನು ಕೊಡೋ ಲಿಂಕ್ ಮೂಲಕನೇ ಹೋಗಿ ತಗೊಳ್ಳಿ, ಸರಿ? So okay friends, I hope ಇವತ್ತಿನ ವಿಡಿಯೋ ಈ ಒಂದು ಕ್ರೀಮ್ ನಿಮ್ಗೆ ತುಂಬಾನೇ ಇಷ್ಟ ಆಯ್ತು ಅಂತ ಅನ್ಕೊಂಡಿದೀನಿ. ಸೊ ಈ ಕ್ರೀಮ್ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡ್ತಾರೆ, ನಾನು ಹೇಳಿರೋ ಇನ್ಸ್ಟ್ರಕ್ಷನ್ ನೀಟಾಗಿ ಫಾಲೋ ಮಾಡ್ಕೊಂಡು ಯೂಸ್ ಮಾಡಿ. ಅಂಡ್ ಎಷ್ಟು ತಿಂಗಳವರೆಗೂ ಯೂಸ್ ಮಾಡ್ಬೇಕು ಅಂತ ಹೇಳಿದ್ರೆ ನಾನು ಹೇಳಿದಾಗ 1.5 ತಿಂಗಳಲ್ಲಿ ನಿಮ್ಗೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳಿದೆ ಅಲ್ವಾ? ಸೊ 2 ಮಂತ್ಸ್ ಯೂಸ್ ಮಾಡಿ, ಬೇಕು ಅಂತ ಹೇಳಿದ್ರೆ 1 ಮಂತ್ ಎಕ್ಸ್ಟೆಂಡ್ ಮಾಡ್ಕೊಳ್ಳಿ, ಓಕೆನಾ? ಆಮೇಲೆ ಸ್ಟಾಪ್ ಮಾಡಿ, ಏನ್ ಕಂಟಿನ್ಯೂಸ್ ಪರ್ಮನೆಂಟ್ ಯೂಸ್ ಮಾಡ್ಬೇಕು ಅಂತ ಏನ್ ನೀಡಿಲ್ಲ. ಸೊ ಎಲ್ಲ ಕ್ಲಿಯರ್ ಆದ್ಮೇಲೆ ಸನ್ಸ್ಕ್ರೀನ್ ಅಂತೂ ಸ್ಕಿಪ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಸನ್ಸ್ಕ್ರೀನ್ ಎವ್ರಿ ಡೇ ಯೂಸ್ ಮಾಡ್ತಾ ಬನ್ನಿ, ಸ್ಕಿನ್ ಪ್ರಾಬ್ಲಮ್ಸ್ ಯಾವ್ದು ಕೂಡ ಬರೋದಿಲ್ಲ. ಅಂಡ್ ಇನ್ನೊಂದು ಹೇಳೋದ್ ಮತ್ತೆ, ನೀವು ಬಾಡಿಗೆ ಅಪ್ಲೈ ಮಾಡ್ತೀರಾ ಅಲ್ವಾ, ಸೊ ಆಮೇಲೆ ನೀವು ಮಾರ್ನಿಂಗ್ ಸನ್ಸ್ಕ್ರೀನ್ ಬಾಡಿ ಲೋಷನ್ ಗಳನ್ನ ಅಪ್ಲೈ ಮಾಡ್ಬೇಕು. ಇಲ್ಲ ಅಂತ ಹೇಳಿದ್ರೆ ಮತ್ತೆ ನೀವೇನ್ ನೈಟ್ ಕೇರ್ ಮಾಡಿರ್ತೀರ, ಈ ಒಂದು ಕ್ರೀಮ್ ನೀವೇನ್ ಹಚ್ಚಿರ್ತೀರ ಅಲ್ವಾ, ಸೊ ಅದರಿಂದ ನಿಮ್ಗೆ ಯಾವ್ದೇ ರೀತಿ ರಿಸಲ್ಟ್ ಸಿಗೋದಿಲ್ಲ. ಸೊ ಹಾಗಾಗಿ ಸನ್ಸ್ಕ್ರೀನ್ ಬಾಡಿ ಲೋಷನ್ ನೀವು ಮಾರ್ನಿಂಗ್ ಟೈಮ್ ಯೂಸ್ ಮಾಡಬೇಕು, ಓಕೆನಾ? ಅಂಡ್ ಏನಾದ್ರು ಡೌಟ್ ಇತ್ತು ಇವತ್ತಿನ ವಿಡಿಯೋ ಬಗ್ಗೆ ಅಂತ ಹೇಳಿದ್ರೆ ಕಮೆಂಟ್ ಮಾಡಿ. ಹಾಗೆ ಮಿಸ್ ಮಾಡದಂತೆ ಇವತ್ತಿನ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಹೆಲ್ಪ್ ಆಗಲಿ, ಅವರು ಕೂಡ ಕಡಿಮೆ ಪ್ರೈಸ್ ಅಲ್ಲಿ ಈ ಒಂದು ಬೆಸ್ಟ್ ನೈಟ್ ಕ್ರೀಮ್ ತಗೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.